ನಮಸ್ತೆ ಎಲ್ರಿಗೂ, welcome to our channel welcome to our channel. ಇಂದು ನೋಡಿ, ನಾವು ಒಂಬತ್ತನೇ ತರಗತಿ ಗಣಿತ ಭಾಗ ಒಂದರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹೊಸ ಪಠ್ಯಕ್ರಮ ಅಧ್ಯಾಯ ನಾಲ್ಕು, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು. ಇದರಲ್ಲಿ ನೋಡ್ರಿ, ನಾವು ಇಂದು ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಈಗ ನೋಡ್ರಿ, ಅಧ್ಯಾಯ ನಾಲ್ಕು, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು. ಹಾಗಿದ್ದಾಗ ನಮಗೆ ಫಸ್ಟ್ ನಾವು ತಿಳ್ಕೊಳ್ಬೇಕಾಗಿರೋದು ಏನಪ್ಪ ಅಂತಂದರೆ, ರೇಖಾತ್ಮಕ ಸಮೀಕರಣಗಳು ಎಂದರೇನು? ರೇಖಾತ್ಮಕ ಸಮೀಕರಣಗಳು ಅಂದರೆ ನೋಡ್ರಿ, A x plus b is equal to zero ರೂಪದಲ್ಲಿ ನೋಡ್ರಿ, A x plus b is equal to zero ರೂಪದಲ್ಲಿರುವ a is not equal to zero ಮತ್ತು ಬಿ ಒಂದು ವಾಸ್ತವ ಸಂಖ್ಯೆ, ಎಕ್ಸ್ ಎನ್ನುವುದು ಒಂದು ಚರಾಕ್ಷರ ಆಗಿರುವಂತಹ ಸಮೀಕರಣಗಳನ್ನು ನಾವು ರೇಖಾತ್ಮಕ ಸಮೀಕರಣಗಳು ಎಂದು ಕರೆಯುತ್ತೇವೆ. ರೇಖಾತ್ಮಕ ಸಮೀಕರಣಗಳು ಅಂದರೆ ಯಾವ್ಯಾವಪ್ಪ? ಉದಾಹರಣೆಗೆ ನೋಡ್ರಿ, ಐದು ಎಕ್ಸ್ ಪ್ಲಸ್ ಎಂಟು is equal to ಒಂಬತ್ತು ಮೈನಸ್ ಎಕ್ಸ್, ಎರಡು ಬೈ ಮೂರು ವೈ ಪ್ಲಸ್ ಏಳು is equal to y by two. Then next one, t plus three t is equal to nine minus t. ಇಲ್ಲಿ ನೋಡ್ರಿ, ಇವಾಗ a x plus b y plus c is equal to zero ರೂಪದಲ್ಲಿರುವ ಸಮೀಕರಣವನ್ನು ಎರಡು ಚರಾಕ್ಷರಗಳಿರುವ ಸಮೀಕರಣ, ರೇಖಾತ್ಮಕ ಸಮೀಕರಣ ಅಂತ ನಾವು ಕರಿತೀವಿ. ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಯಾವ್ಯಾವಪ್ಪ? ಉದಾಹರಣೆಗೆ one point two x plus three t is equal to five, p plus four q is equal to seven, three is equal to root ಎರಡು ಎಕ್ಸ್ ಮೈನಸ್ ಏಳು y. Then next one is five u plus five v is equal to nine five u plus five v is equal to nine. ಈಗ ನೋಡ್ರಿ, ನಾವು ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣವನ್ನು ಎರಡು ಚರಾಕ್ಷರವುಳ್ಳ ಉಳ್ಳ ರೇಖಾತ್ಮಕ ಸಮೀಕರಣವಾಗಿ ಯಾವ ರೀತಿಯಾಗಿ ಬರಿಬೋದು? ಈಗ ಉದಾಹರಣೆಗೆ ಒಂದನೇ ಉದಾಹರಣೆ ನೋಡ್ರಿ, ಎರಡು ಎಕ್ಸ್ ಪ್ಲಸ್ ಮೂರು is equal to zero ಇದೆ. ಇದನ್ನು ನಾವು ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣವಾಗಿ ಬರಿಬಹುದಪ್ಪ. ಹೇಗಂದರೆ, ಎರಡು ಎಕ್ಸನ್ನು ಎರಡು ಎಕ್ಸ್ ಅಂತ ತಗೊಳ್ಳೋಣ, ಪ್ಲಸ್ ಝೀರೋ ಇಂಟು ವಾಯ್. ನೋಡ್ರಿ, ಇಲ್ಲಿ ಎಕ್ಸ್ ಇದ್ದಿದ್ದು ವಾಯ್ನು ತಗೊಂಡು ಇಲ್ಲಿ ಎರಡು ಚರಾಕ್ಷರ ಬಂದು, ಹೌದಾ? Zero into y plus three, ಓಕೆನಾ? ಇಲ್ಲಿ ಝೀರೋಕ್ಕೆ ಯಾವುದೇ ನಂಬರ್ ಗುಣಿಸ್ರಿ, ಯಾವುದೇ ಚರಾಕ್ಷರ ಗುಣಿಸ್ರಿ, ಅದು ಕೂಡ ಝೀರೋನೇ ಬರುತ್ತೆ. ಹಾಗಿದ್ದಾಗ ಇಲ್ಲಿ ಒಂದು ಚರಾಕ್ಷರವುಳ್ಳ ಸಮೀಕರಣವನ್ನು ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣವಾಗಿ ನಾವು ಬರೆದಿದ್ದೇವೆ. ಇನ್ನೊಂದು ಉದಾಹರಣೆ ನೋಡ್ರಿ, ಮೂರು ಎಕ್ಸ್ ಮೈನಸ್ ಎರಡು is equal to ಐದು, ಮೂರು x plus zero into y minus two is equal to five. ಇದೇ ರೀತಿ ಎರಡು ವೈ is equal to ಮೂರು, ಝೀರೋ ಇಂಟು ಎಕ್ಸ್ ಪ್ಲಸ್ ಎರಡು ವೈ is equal to ಮೂರು. ಈ ರೀತಿಯಾಗಿ ನಾವು ಬರಿಬೋದು. ಈಗ ಅದರಲ್ಲೇ ನೋಡ್ರಿ, ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದು. ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದು ಏನು ಹೇಳ್ತಾ ಇದೆ ನೋಡ್ರಿ, ಒಂದು ನೋಟ್ ಪುಸ್ತಕದ ಬೆಲೆಯು ನೋಡ್ರಿ ಇಲ್ಲಿ ಒಂದು ನೋಟ್ ಪುಸ್ತಕದ ಬೆಲೆಯು ಒಂದು ಪೆನ್ನಿನ ಬೆಲೆಯ ಎರಡರಷ್ಟಿದೆ. ಹೌದಾ? ಒಂದು ನೋಟ್ ಪುಸ್ತಕದ ಬೆಲೆಯು ಒಂದು ಪೆನ್ನಿನ ಬೆಲೆಯ ಎರಡರಷ್ಟಿದೆ. ಈ ಹೇಳಿಕೆಯನ್ನು ಪ್ರತಿನಿಧಿಸಲು ಎರಡು ಚರಾಕ್ಷರಗಳಿರುವ ಒಂದು ರೇಖಾತ್ಮಕ ಸಮೀಕರಣವನ್ನು ಬರೆಯಿರಿ. ಇಲ್ಲಿ ನೋಡ್ರಿ, ಒಂದು ನೋಟ್ ಪುಸ್ತಕದ ಬೆಲೆಯನ್ನು ಎಕ್ಸ್ ಮತ್ತು ಒಂದು ಪೆನ್ನಿನ ಬೆಲೆಯನ್ನು ವಾಯ್ ಎಂದು ತೆಗೆದುಕೊಳ್ಳೋಣ. ಪರಿಹಾರ: ಒಂದು ನೋಟ್ ಪುಸ್ತಕದ ಬೆಲೆ ಎಕ್ಸ್ ಆಗಿರಲಿ, ಒಂದು ಪೆನ್ನಿನ ಬೆಲೆ ವಾಯ್ ಆಗಿರಲಿ. ಆದ್ದರಿಂದ ಸಮೀಕರಣ ಎಕ್ಸ್ is equal to ಎರಡು ವಾಯ್. ಓಕೆನಾ? ಒಂದು ಪೆನ್ನಿನ ಬೆಲೆ ಎರಡರಷ್ಟಿದೆ ಸಮೀಕರಣ. ಆದ್ದರಿಂದ ಸಮೀಕರಣ ಎಕ್ಸ್ is equal to ಎರಡು y, that implies x minus ಎರಡು y is equal to zero ಎನ್ನುವುದು ಇದು ರೇಖಾತ್ಮಕ ಸಮೀಕರಣ. ನೆಕ್ಸ್ಟ್ ನೋಡ್ರಿ, ಎರಡನೇ ಪ್ರಶ್ನೆ, ಕೆಳಗಿನ ರೇಖಾತ್ಮಕ ಸಮೀಕರಣಗಳನ್ನು a x plus b y plus c ರೂಪ್ is equal to zero ರೂಪದಲ್ಲಿ ಬರೆದು ಪ್ರತಿಯೊಂದು ಸಂದರ್ಭದಲ್ಲಿ ಎ ಬಿ ಮತ್ತು ಸಿಗಳ ಬೆಲೆಗಳನ್ನು ಬರೆಯಿರಿ. ನೋಡ್ರಿ, ಎರಡು ಎಕ್ಸ್ ಪ್ಲಸ್ ಮೂರು ವೈ is equal to ಒಂಬತ್ತು ಪಾಯಿಂಟ್ ಮೂವತ್ತೈದು, x minus y by five minus ten is equal to zero. ಇದೇ ರೀತಿಯಾಗಿ ನಮಗೆ ಎಂಟು ಸಮೀಕರಣಗಳು ಇದ್ದಾವೆ. ಇದನ್ನು ಒನ್ ಬೈ ಒನ್ ನಾವೀಗ ನೋಡ್ತಾ ಹೋಗೋಣ. ಪರಿಹಾರ ನೋಡ್ರಿ, ಒಂದನೇ ಒಂದು ಸಮೀಕರಣ ಎರಡು ಎಕ್ಸ್ ಪ್ಲಸ್ ಮೂರು ವೈ is equal to ಒಂಬತ್ತು ಪಾಯಿಂಟ್ ಮೂವತ್ತೈದು, ಎರಡು ಎಕ್ಸ್ ಪ್ಲಸ್ ಮೂರು ವೈ ಪ್ಲಸ್ ಆಫ್ ಮೈನಸ್ ಒಂಬತ್ತು ಪಾಯಿಂಟ್ ಮೂವತ್ತೈದು is equal to zero. ಇದರಲ್ಲಿ ನೋಡ್ರಿ, ಎ is equal to ಎರಡು, ಬಿ is equal to ಮೂರು, c is minus nine point three five. Then second one, x minus y by ಐದು ಮೈನಸ್ ಹತ್ತು is equal to zero, x plus of minus one by five into y plus of minus ten is equal to zero. That implies a ಅಂದರೆ ಒಂದು, ಬಿ ಅಂದರೆ ಮೈನಸ್ ಒಂದು ಬೈ ಐದು, then C ಅಂದರೆ ಮೈನಸ್ ಹತ್ತು. Then ಮೂರನೇದು ನೋಡ್ರಿ, ಮೈನಸ್ ಎರಡು ಎಕ್ಸ್ ಪ್ಲಸ್ ಮೂರು ವೈ is equal to ಆರು. ಇದರಲ್ಲಿ ನೋಡ್ರಿ, ಮೈನಸ್ ಎರಡು ಬ್ರ್ಯಾಕೆಟಲ್ಲಿ ಹಾಕ್ಕೊಂಡು ಎಕ್ಸ್ ಅನ್ನು ಪ್ಲಸ್ ಮೂರು ಇಂಟು ವೈ, ಮೂರು ವೈ ಪ್ಲಸ್ ಆಫ್ ಮೈನಸ್ ಆರು is equal to zero. ಇಲ್ಲಿ ನೋಡ್ರಿ, ಎ ಅಂದರೆ ಮೈನಸ್ ಎರಡು, ಬಿ ಅಂದರೆ ಪ್ಲಸ್ ಮೂರು, ಸಿ ಅಂದರೆ ಮೈನಸ್ ಆರು ಆಯಿತು. Okay, then next one, x is equal to three y, x minus three y plus zero is equal to zero.
X plus of minus three into y plus zero is zero. ಇಲ್ಲಿ ಎಕ್ಸ್ ಅಂದರೆ ಎ ಅಂದರೆ ಒಂದು, ಬಿ ಅಂದರೆ ಮೈನಸ್ ಮೂರು, c is zero. Then fifth one, ಎರಡು x is equal to minus ಐದು ವೈ, ಎರಡು ಎಕ್ಸ್ ಪ್ಲಸ್ ಐದು y plus of zero is zero. A ಅಂದರೆ ಎರಡು, ಬಿ ಅಂದರೆ ಐದು, ಸಿ ಅಂದರೆ ಸೊನ್ನೆ. Then ಆರನೇದು ನೋಡ್ರಿ, ಮೂರು ಎಕ್ಸ್ ಪ್ಲಸ್ ಎರಡು is equal to zero. ಮೂರು x plus zero into y plus ಎರಡು is equal to zero. ಇಲ್ಲಿ ಎ ಅಂದರೆ ಮೂರು, ಬಿ ಅಂದರೆ ಸೊನ್ನೆ ಇದೆ, ಸಿ ಅಂದರೆ ಎರಡಿದೆ. ಓಕೆ, then ಏಳನೇದು ನೋಡ್ರಿ, y minus two is zero. Then zero into x plus y plus of minus two is equal to zero. A is zero, b is one, then c is minus two. Then ಎಂಟನೇದು ನೋಡ್ರಿ, ಐದು is equal to ಎರಡು ಎಕ್ಸ್ ಎರಡು x plus of zero into y minus of ಐದು is equal to zero. Then ಎರಡು x plus zero into y plus of minus ಐದು is equal to zero. ಇಲ್ಲಿ ನೋಡ್ರಿ, ಎ ಅಂದರೆ ಎರಡಿದೆ, ಬಿ ಅಂದರೆ ಸೊನ್ನೆ, ಸಿ ಅಂದರೆ ಮೈನಸ್ ಐದಿದೆ. ಓಕೆನಾ? ಅರ್ಥ ಆಯ್ತಲ್ವ? ಈಗ ಇಲ್ಲಿಯವರೆಗೂ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.